Hello, good evening, ನಮಸ್ಕಾರ ಎಲ್ರಿಗೂ. ನಾನು Gayathri, welcome to my channel Gayu's Glitz. ನಂದೇ ಆದ ಒಂದು ಲೈಫಲ್ಲಿ ನಾನು ಫುಲ್ ಬ್ಯುಸಿ ಆಗಿಬಿಟ್ಟಿದೆ ಆ್ಯಂಡ್ ಖುಷಿಯಾಗೂ ಕೂಡ ಒಂದು ಎನರ್ಜಿ ತಗೊಂಡು ಮತ್ತೆ ವಾಪಸ್ ಬಂದಿದ್ದೀನಿ ಅಂತ ಹೇಳ್ಬೋದು. ಸೊ ಇವತ್ತು ನಿಮಗೆ ನಾಲ್ಕು ವೆರೈಟಿ ಸೀರೆಗಳನ್ನ ತೋರಿಸಿದ್ದೆ ಲಾಸ್ಟು ಫಿಫ್ಟೀನ್ ಡೇಸ್ ಬ್ಯಾಕು. ಇವತ್ತು ಇನ್ನು ಉಳಿದಂಥ ಐದು ಆರು ಏಳು ಎಂಟು ನಂಬರ್ನ ಸೀರೆಗಳನ್ನ ತೋರಿಸ್ತೀನಿ. ತುಂಬ ರೇಟಿನ ವ್ಯತ್ಯಾಸ ಇರಲ್ಲ, ಐವತ್ತು ರೂಪಾಯಿ ವ್ಯತ್ಯಾಸ ಇರುತ್ತೆ. ಕೆಲವೊಂದಕ್ಕೆ ವ್ಯತ್ಯಾಸನೂ ಇಲ್ಲ. ಅಂದರೆ ಐದು ನಂಬರ್ಗೂ ಆರು ನಂಬರ್ಗೂ ಐವತ್ತು ರೂಪಾಯಿ ವ್ಯತ್ಯಾಸ ಇರ್ಬೋದು ಅಷ್ಟೇ. ಹಾಗೆ ತುಂಬ ಕಾಸ್ಟ್ಲಿ ಸೀರೆನೂ ಅಲ್ಲ. ಈಗ ನಾನು ಉಟ್ಟಿರೋದು ಗೌರಿ ಹಬ್ಬದ ದಿನ ಉಟ್ಟಿದ ಸೀರೆ. ಯಾಕೆ ಮತ್ತೆ ಉಟ್ಟೆ ಅಂದರೆ ನಿಮಗೆ ತೋರಿಸ್ಲಿಕ್ಕೆ ಇದೇ ಕ್ವಾಲಿಟಿ ಸೀರೆಗಳು ನಾನು ಇವಾಗ ಕೊಡ್ತಾ ಇರೋದು. ಲಾಸ್ಟ್ ಟೈಮ್ ಕೊಟ್ಟಿದ್ದು ಕೂಡ ಡಿಸೈನ್ಸ್ ಚೇಂಜು, ಬಟ್ ಈ ಸಲ ಇವಾಗ ತೋರಿಸ್ತಾ ಇರೋಂಥ ಆಲ್ಮೋಸ್ಟ್ ಇದೇ ಡಿಸೈನ್, ಇದೇ ಕಾಂಬಿನೇಷನ್ಸ್ ಅಲ್ಲಿ ಸೀರೆಗಳಿದೆ. ತುಂಬಾ ಬ್ಯೂಟಿಫುಲ್ ಆಗಿದೆ. ನೀವು ನೋಡ್ಬೋದು, ಎಂಥ ಮದುವೆಗಾದ್ರೂ ರೆಡಿ. ಸ್ಟಾರ್ಚ್ ಹಾಕ್ಬೇಕಂದ್ರೆ ಅವಶ್ಯಕತೆ ಇಲ್ಲ, ಮೈಲ್ಡ್ ಹ್ಯಾಂಡ್ ವಾಶ್ ಮಾಡ್ಬೋದು, ಏನು ತೊಂದರೆ ಇಲ್ಲ. ಹಾಗೆ ಕಾಟನ್ saree ಇರೋದ್ರಿಂದ ಎಲಿಗೆಂಟ್ ಆಗಿ ಡ್ರೇಪ್ ಮಾಡ್ಬೋದು. ನೋಡಿ ಏನ್ ಸಕ್ಕತ್ತಾಗಿದೆ ಅಲ್ಲ ಇದು. ನಾನು ಉಟ್ಟಾಗಂತೂ ಅದು ಎಷ್ಟು ಜನ ಕಮೆಂಟ್ ಹಾಕಿದ್ರು, ಎಲ್ಲಿ ತಗೊಂಡ್ರಿ ಎಲ್ಲಿ ತಗೊಂಡ್ರಿ ಅಂತ. ಅದಕ್ಕೋಸ್ಕರ ನಿಮಗೆ ನಾನು ತರಿಸಿದ್ದೀನಿ. ಇದರಲ್ಲಿ ಸುಮಾರು ಸುಮಾರು ವೆರೈಟಿ ಇದೆ, ಎಲ್ಲ ಕಲರ್ಸ್ ತೋರಿಸ್ತೀನಿ. ದಯವಿಟ್ಟು ಇವಾಗ ನಾನು ತೋರಿಸೋದು ನಂಬರ್ ಫೈವ್ ಸಾರಿ. ಸ್ಕ್ರೀನ್ಶಾಟ್ ಕಳಿಸುವ ಕರೆಕ್ಟಾಗಿ ಕಳಿಸಿ. ಸುಮಾರು ಜನಕ್ಕೆ ಲಾಸ್ಟ್ ಟೈಮ್ ಕನ್ಫ್ಯೂಷನ್ ಕೂಡ ಆಗಿದೆ, ಕನ್ಫ್ಯೂಸ್ ಮಾಡ್ಕೋಬೇಡಿ ಅಂತ ಹೇಳ್ತೀನಿ. ಬನ್ನಿ vlog ಸ್ಟಾರ್ಟ್ ಮಾಡೋಣ. ಕಂಪ್ಲೀಟಾಗಿ ನೋಡಿ, ಇಷ್ಟ ಆಗಿದ್ದ ಸ್ಕ್ರೀನ್ಶಾಟ್ ಕಳಿಸಿ, ಹಾಗೆ ಅಮೌಂಟ್ನ ಕೇಳ್ಬಿಟ್ಟು ಹಾಕಿ. ನೋಡ್ಬೋದು ಇಲ್ಲಿ ಡಬಲ್ ಕಲರ್ ಬಾರ್ಡರ್ ಸಾರಿ, ಒಂದು ಗ್ರೀನ್ ಮತ್ತೆ ಬ್ಲೂ. ಎಷ್ಟು ಬ್ಯೂಟಿಫುಲ್ ಆಗಿದೆ. ಒಂದೊಂದು ಬುಟ್ಟ ಕೂಡ ಬಂದಿದೆ. ಬಾರ್ಡರ್ಸ್ ನೋಡಿ ಎಷ್ಟು ಎಲಿಗೆಂಟ್ ಆಗಿದೆ. ಯಾವ ರೇಷ್ಮೆ ಸೀರೆಗೂ ನಿಜವಾಗ್ಲೂ ಕಮ್ಮಿ ಇಲ್ಲ, ಅಷ್ಟು ಬ್ಯೂಟಿಫುಲ್ ಸಾರೀಸ್ ಇದು. ಅದರಲ್ಲೇ ರೆಡ್ ಸಾರಿ ಎರಡು ಬಾರ್ಡರ್ನು, ಹಾಗೆ ಇದು ನೋಡಿ red and green border combination, beautiful combination saree, ಎಷ್ಟು ಚೆನ್ನಾಗಿದೆ ನೋಡಿ. ನೂಲಿನ ಸಾ ಹಾಗೆ ಇನ್ನೊಂದು ಪರ್ಪಲ್ ಕಲರ್ಗೆ ಗ್ರೀನ್ ಕಾಂಬಿನೇಷನ್, ಏನ್ ಬ್ಯೂಟಿಫುಲ್ ಆಗಿದೆ. ಬುಟ್ಟ ನೋಡಿ, ಕಾಟನ್ ಬುಟ್ಟ, ಹಾಗೆ ಗೋಲ್ಡ್ ಬಾರ್ಡರ್, ಝರಿ ಇರೋ ಬಾರ್ಡರ್ ಸಖತ್ತಾಗಿದೆ. ಇದೆಲ್ಲ ಸಿಂಗಲ್ ಬಾರ್ಡರ್ ಸಾರೀಸು, ಸಿಂಗಲ್ ಬಾರ್ಡರ್ದು ಡಬಲ್ ಬಾರ್ಡರ್ದು ಎಲ್ಲ ಮಿಕ್ಸ್ ಇದೆ, ತೋರಿಸ್ತೀನಿ.
Six.
ಹಾಗೆ ಇದು ನೋಡಿ, ಈ ಪಕ್ಕ ರೇಷ್ಮೆ ಸೀರೆ ಇದ್ದಂಗಿದೆ ನೋಡಿ. ಇದು pink and green border ಕಮ್ಮಿ ಕಾಂಬಿನೇಷನು, ಒಂದು ಬ್ಲೂಯಿಶ್ ಕಲರ್ ಸೀರೆ, ರೇಷ್ಮೆ ಸೀರೆನೇ ಮೀರ್ಸುತ್ತಪ್ಪ, ಅಷ್ಟು ಚೆನ್ನಾಗಿದೆ ಸೀರೆ. ಹಾಗೆ beautiful red and deep blue ನೋಡಿ, ಬ್ಲೂ ಮತ್ತೆ ಗ್ರೀನ್ ಬಾರ್ಡರ್, ಎರಡು ಕಲರ್ ಬಾರ್ಡರ್ ಇದೆ ರೆಡ್ ಸಾರಿಗೆ, ಸಕ್ಕತ್ತಾಗಿದೆ. ಹಾಗೆ ನಂಬರ್ ಫೈವ್ ಅಲ್ಲಿ ಇದು ಅದೇ ರೇಟಿನ ಸೀರೆ, ಡಬಲ್ ಬಾರ್ಡರ್, ಟೆಂಪಲ್ ಬಾರ್ಡರ್. ಈ ಸೀರೆನೂ ಅದೇ ಬೆಲೆ. ಯಾಕೆ ಗೋಲ್ಡ್ ಬಾರ್ಡರ್ ಇಲ್ಲದೆ ಇದ್ರು ಅಂದ್ರೆ ಇದರಲ್ಲಿರೋ ಬುಟ್ಟ ನೋಡಿ ಎಷ್ಟು ಬ್ಯೂಟಿಫುಲ್ ಇದೆ. ಕಡ್ಡಿ ಕಡ್ಡಿ ಬುಟ್ಟ, ಎಷ್ಟು ದೊಡ್ಡ ದೊಡ್ಡ ಬುಟ್ಟ ಇದೆ. ಮೆರ್ ಸೀರೆ ತುಂಬಾ ಮೆರೂನ್ ಮತ್ತೆ ಗ್ರೀನ್ ಬುಟ್ಟ ಇದೆ. And green and maroon combination ಅಲ್ಲಿ ಬಾರ್ಡರ್ ಕೂಡ ಇದೆ, ಟೆಂಪಲ್ ಬಾರ್ಡರ್. ಸೇಮ್ ನೋಡಿ, same saree, colour change, yellow pink and green border ಇದೆ. ಇದರಲ್ಲಿ ಬುಟ್ಟ ಲಾಂಗ್ ಬುಟ್ಟಾಸ್ ಇರೋದ್ರಿಂದ ಇದು ಸ್ವಲ್ಪ ಇದು ನಮಗೆ ಗೋಲ್ಡ್ ಬಾರ್ಡರ್ ಸೀರೆ ಬೆಲೆನೇ ಈ ಸೀರೆನೂ ಕೂಡ. ಹಾಗೆ one more beautiful combination gold border saree, parrot green saree. Parrot green ಸಾರಿಗೆ ಬ್ಲೂ ಅಂಡ್ ಪಿಂಕ್ ಎರಡೂ ಬಾರ್ಡರ್ ಇದೆ, ಗೋಲ್ಡ್ ಬಾರ್ಡರ್. ನಾನು ಉಟ್ಟಿರೋ ಡಬಲ್ ಬಾರ್ಡರ್ ಟೈಪೇ ಬಾರ್ಡರ್ ಇದೆ ನೋಡ್ಬೋದು. ಮೆರೂನ್ ಸಾರಿಗೆ ಗ್ರೀನ್ ಅಂಡ್ ಯೆಲ್ಲೋ. ಆ ಇದಂತೂ ಯಾವ ಪೂಜೆಗಾದ್ರೂ ಸೈ, ಸಕ್ಕದಾಗಿದೆ. ಹಾಗೆ ಬ್ರೌನ್ ಸಾರಿಗೆ ಗ್ರೀನ್ ಬಾರ್ಡರ್ ವಿತ್ ಆರೆಂಜ್ ಬುಟ್ಟ, ಬ್ರೌನ್ ಅಂಡ್ ಗ್ರೀನ್ ಬಾರ್ಡರ್. ಹಾ ಸೂಪರ್. ನೋಡೋಣ, ಇದೊಂದು beautiful green pastel green colour ಸಾರಿಗೆ ಡಾರ್ಕ್ ಗ್ರೀನ್ ಮತ್ತೆ ಮೆರೂನ್ ಕಲರ್ ಬಾರ್ಡರ್ ಬಂದಿದೆ, ಸಕ್ಕದಾಗಿದೆ. ನಾನು ಇದು ನೋಡೇ ಇಲ್ಲ ಓಪನ್ ಮಾಡಿ, ತುಂಬಾ ಚೆನ್ನಾಗಿದೆ ಸೀರೆ. ಆ ರಾಯಲ್ ಆಗಿದೆ ಸೀರೆ ನೋಡಿ, ಏನ್ ಸಖತ್ತಾಗಿದೆ ನೋಡಿ. ಗ್ರ್ಯಾಂಡ್ ಸೀರೆ, ಎಲ್ಲೋ ಸೀರೆಗೆ ಬ್ಲೂ ಕಲರ್ ಬಾರ್ಡರ್ ವಿತ್ ಬುಟ್ಟ, ಸೂಪರ್ ಕಾಂಬಿನೇಷನ್ ಇದು. ಹಾಗೆ pink saree with blue and green border, ಸಖತ್ತಾಗಿದೆ. ಹಾಗೆ ಬೇಬಿ ಪಿಂಕ್ ಸಾರಿ ನೋಡ್ಬೋದು ಎಷ್ಟು ರಾಯಲ್ ಆಗಿದೆ ಈ ಬಾರ್ಡರ್ ಅಂತ. ನಂಗೆ ಈ ಬಾರ್ಡರ್ ಇಷ್ಟ ಆಯ್ತು, ಸಕ್ಕತ್ತಾಗಿದೆ border. Baby pink saree with dark pink border. Wow, ಇದು ನೋಡಿ ಒಂಥರ ಗ್ರೇಶ್ ಸೀರೆ, ಅದಕ್ಕೆ ಬ್ಲ್ಯಾಕ್ ಅಂಡ್ ಮರೂನ್ ಬಾರ್ಡರ್ ಬಂದಿದೆ, ಸಖತ್ತಾಗಿದೆ ಅಲ್ಲ ಕಾಂಬಿನೇಷನ್. ಈ ಬ್ಲೌಸ್ ಆದ್ರೂ ಹಾಕ್ಬೋದು, ಈ ಬ್ಲೌಸ್ ಆದ್ರೂ ಹಾಕ್ಬೋದು, ನಿಮಗೆ ಇಷ್ಟ ಆಗಿದ್ ಕಡೆ ಉಟ್ಕೋಬಹುದು. ವಾವ್, ಪ್ಯಾರೆಟ್ ಗ್ರೀನ್ ಸಾರಿಗೆ ಪಿಂಕ್ ಅಂಡ್ ಗ್ರೀನ್ ಬಾರ್ಡರ್, ಸಖತ್ತಾಗಿದೆ ಕಾಂಬಿನೇಷನ್ಸ್ ಮಾತ್ರ, ಒಂದಕ್ಕಿಂತ ಒಂದು ಚೆನ್ನಾಗಿದೆಪ್ಪ. ಓಕೆ, ಅಗೇನ್ ಲಾಂಗ್ ಬುಟ್ಟ ಇರೋದ್ರಿಂದ ಇದು ಕೂಡ ಸೀರೆ ನೋಡ್ಬೋದು ನೀವು. Black saree with double colour border, ಒಂದು ಕ್ರೀಮ್ ಆಫ್ ವೈಟ್ ಮತ್ತೆ ಯೆಲ್ಲೋ ಕಲರ್ ಬಾರ್ಡರ್ ಇದೆ ನೋಡಿ. ಇದು ಗ್ರೇ ಕಲರ್ ಸಾರಿ ವಿತ್ ಒಂದು ಪರ್ಪಲ್ ಕಲರ್ ಬಾರ್ಡರ್, ಸಖತ್ತಾಗಿದೆ ಅಲ್ಲ ಕಾಂಬಿನೇಷನ್. ಬುಟ್ಟ ಗಿಟ್ಟ ರಿಚ್ ಸಾರೀಸ್. ನೇಯ್ವಾಗ ಅವ್ರಿಗೆ ತಲೆಯಲ್ಲಿ ಯಾವ್ದು ಬರುತ್ತೋ ಕಲರ್ ಆ ಥರ ಮಾಡ್ತಾರೆ ಅನ್ಕೋತೀನಿ. ತುಂಬಾ ಚೆನ್ನಾಗಿದೆ. ಬ್ಲೂ ಸಾರಿ ರಾಯಲ್ ಆಗಿದೆ ನೋಡಿ. ಓಕೆ, ಕ್ರೀಮ್ ಕಲರ್ ಸಾರಿ ನೋಡ್ಬೋದು, pink and blue colour grand ಆಗಿರೋ ಬಾರ್ಡರ್, ಸಖತ್ತಾಗಿದೆ ಕಾಂಬಿನೇಷನ್. ನಿಮಗೆ ಯಾವ್ದು ಬೇಕು ದಯವಿಟ್ಟು ಸ್ಕ್ರೀನ್ಶಾಟ್ ಕಳಿಸಿ, ಹಾಗೆ ನಂಬರ್ ಮೆನ್ಷನ್ ಮಾಡಿ. ಇದೆ ನಾನು ಇವಾಗ ತೋರಿಸ್ತಾ ಇರೋದು number five, saree number five. ತುಂಬಾ ಸಲ ಲಾಸ್ಟ್ ಟೈಮ್ ಕನ್ಫ್ಯೂಸ್ ಆಗಿ ನನಗೆ ತ್ರೀ ಕಳ್ಸಿದ್ರೆ ಫೋರ್ ಸೀರೆಗೆ, ದಯವಿಟ್ಟು ಕೇಳಿಸ್ಕೊಳ್ಳಿ. ಈಗ ನಾನು ತೋರಿಸ್ತಿರೋದು ಎಲ್ಲಾ ಸೀರೆಗಳು ನಂಬರ್ ಫೈವ್. ಸಿಕ್ಸ್ ಬಂದಾಗ ನಾನು ಸಿಕ್ಸ್ ಅಂತ ಹೇಳ್ತೀನಿ ನೋಡಿ. ಒಂಥರ ಬೇಬಿ ಪಿಂಕ್ ಪೇಸ್ಟಲ್ ಕಲರ್, ಇದಕ್ಕೆ ಮರೂನ್ ಮತ್ತೆ brown colour border, super temple ಕೂಡ ಬಂದಿದೆ. Rama green saree with grand border. Grey colour ಸೀರೆಗೆ ಡಾರ್ಕ್ ಪಿಂಕ್ ಬಾರ್ಡರ್, ಸಖತ್ತಾಗಿದೆ ಇದು ಕಾಂಬಿನೇಷನ್. ಮೊದಲೇ ಗ್ರೇ ಅಂದ್ರೆ ಇಷ್ಟ ನನಗೆ ನೋಡಿ, ಇಲ್ಲಿ ಸಖತ್ತಾಗಿದೆ. ಉಟ್ಟಾಗೆ ಚೆನ್ನಾಗಿ ಕಾಣಿಸುತ್ತೆ ನಿಮಗೆ, ನೋಡುವಾಗ ಹೆಂಗ್ ಅನ್ಸುತ್ತೋ ನಂಗೆ ಗೊತ್ತಿಲ್ಲ, ನಾನು ಉಟ್ಟ ಮೇಲೆ ನೋಡಿ ನೀವು ಎಷ್ಟು ರಾಯಲ್ ಆಗಿ ಕಾಣಿಸುತ್ತೆ ಅಂತ. ಒಂದು ಲೈಟ್ ಪೇಸ್ಟಲ್ ಕಲರ್ ಸಾರಿ, ಇದಕ್ಕೆ pink and blue border. Wow ನೋಡಿ, ಹಾಗೆ ಒಂದು ಗ್ರೀನ್ ಕಾಂಬಿನೇಷನ್ ಅಲ್ಲಿ ಇದು ಸಖತ್ತಾಗಿದೆ, ಇದಕ್ಕೆ ಬ್ಲೂ ಬಾರ್ಡರ್. ಹಾಗೆ ಇನ್ನೊಂದು ಕ್ರೀಮ್ ಕಲರ್ ಸಾರಿ ವಿತ್ ಓ ಇದು ನೂಲಿನ ಬಾರ್ಡರ್, ಸಖತ್ತಾಗಿದೆ ನೋಡಿ. ನೂಲಿನ ಬಾರ್ಡರ್ ಇದು ಒಂದು ಪೀಚ್ ಕಲರ್ ಬರುತ್ತೆ ಸೀರೆ, ಆ ಸಖತ್ತಾಗಿದೆ. ನಾನು ಇದರಲ್ಲಿ ತಗೊಂಡಿದ್ದೀನಿ ಸೀರೆ, ಎರಡು ಕಲರ್ ನಾನು ತಗೊಂಡ್ಬಿಟ್ಟಿದ್ದೀನಿ ಇದರಲ್ಲಿ.
ಇವನು ತೋರಿಸ್ತೀರಾ ಮೇಡಮ್?
ತೋರ್ಸು. ನನ್ನ ಫೇವ್ರೆಟ್ ಸೀರೆಗಳಂತ ಹೇಳ್ಬೋದು. ಯಾಕಂದ್ರೆ ಈ ತರ ಗೋಲ್ಡ್ ಬಾರ್ಡರ್ ಸುಮಾರು ತಗೊಂಡ್ಬಿಟ್ಟಿದ್ದೀನಲ್ಲ, ಹಾಗಾಗಿ ಈ ತರ ನೂಲಿನ ಬಾರ್ಡರ್ ಸೀರೆನ ಎರಡು ತಗೊಂಡಿದ್ದೀನಿ ನಾನು. ಇದು ನೋಡಿ ಎಷ್ಟು ಒಳ್ಳೆ ಕಾಂಬಿನೇಷನ್. ನಾನು ಹುಟ್ಟಿರೋದು ಆಪೋಸಿಟ್ ಕಾಂಬಿನೇಷನ್ ಇದು ನೋಡಿ. ಇದೊಂದು ಕಲರ್ ಗ್ರೀನ್ ಕಲರ್ ಒಂಥರ ಗ್ರೀನ್ ಕಲರ್ ಸೀರೆಗೆ ಪಿಂಕ್ ಕಲರ್ ಗೋಲ್ಡ್ ಬಾರ್ಡರ್ ಬಂದಿದೆ. ವಾವ್, ನೋಡಿ ನಾನು ಹುಟ್ಟಿರೋ ಥರನೇ ದೊಡ್ಡ ಬಾರ್ಡರ್ ಇದೆ ಸೀರೆಗೆ. ಹಾಗೆ ಸೇಮ್ ಟೆಂಪಲ್, ಏ ಸೇಮ್ saree ನೋಡಿ, ನೀವು ನೋಡಿ ಸೇಮ್ ಟೆಂಪಲ್ ಇದೆ, ಸೇಮ್ saree, ಕಲರ್ ಮಾತ್ರ ಡಬಲ್ ಗಂಗಾ ಜಮುನಾ ಟೈಪ್ ಡಬಲ್ ಬಂದಿದೆ. ಲಾಟ್ರಿ ಸಕ್ಕತ್ತಾಗಿದೆ ಸೀರೆ ಮಾತ್ರ, ತುಂಬಾ ಚೆನ್ನಾಗಿದೆ, ಸೇಮ್ ಕ್ವಾಲಿಟಿ. ಹಾಗೆ ಆ ನೂಲಿನ ಸೀರೆಯಲ್ಲಿ ನಾನು ತಗೊಂಡೆ ಅಂತ ಹೇಳಿದ್ನಲ್ಲ, ಅದರಲ್ಲಿ ಇದು ಒಂದು ಕಲರು, ಒಂದು ಯೆಲ್ಲೋ ಸಾರಿಗೆ ಉದ್ದ ಉದ್ದ ಬುಟ್ಟ ಇರೋದ್ರಿಂದ ಸ್ವಲ್ಪ ಅಟ್ರಾಕ್ಟಿವ್ ಆಗಿದೆ. Yellow saree with pink and brown border, black ಅಲ್ಲ ಇದು, this is brown border. Okay, ಹಾಗೆ ಪಿಂಕ್ಗೆ ಓಕೆ ಇಲ್ಲಿ ನೋಡಿ ನೋಡಿ ಮೆಜೆಂಟಾ ಪಿಂಕಿಗೆ ಸಾರಿ ಮೆಜೆಂಟಾ ಕಲರ್ಗೆ ಯೆಲ್ಲೋ ಮತ್ತೆ ಗ್ರೀನ್ ಕಲರ್ ಬಾರ್ಡರ್ ಬಂದಿದೆ, ಸಖತ್ತಾಗಿದೆ, ನೈಸ್. ಎರಡು ಕಲರ್ ಕಾಂಬಿನೇಷನ್ ಕೊಟ್ಟಿರೋದ್ರಿಂದ ನಮಗೆ ಯಾವುದು ಇಷ್ಟ ಆಗುತ್ತೋ ಅದನ್ನು ನಾವು ಮಾಡ್ಕೋಬೋದು. ನನಗೆ ಇಷ್ಟ ಆಯ್ತಪ್ಪ ಈ ಕಲರು. ನೋಡಿ ಒಂದು ರೀತಿ ಲ್ಯಾವೆಂಡರ್ ಕಲರ್ ಬರುತ್ತೆ, ಪೇಸ್ಟಲ್ ಕಲರ್ ಇದನ್ನು, with nice purple combination border ಇದೆ. ಇಲ್ಲಿ ನೋಡ್ಬೋದು ಇದೊಂದು ಲೈಟ್ ಕಲರ್ saree ವಿತ್ ನೂಲಿನ್ ಬಾರ್ಡರ್, ನನ್ನ favourite border, maroon colour border ಇದೆ, ಸಖತ್ತಾಗಿದೆ ಕಾಂಬಿನೇಷನ್. ಹಾಗೆ ಪೇಸ್ಟಲ್ ಗ್ರೀನ್ಗೆ ಬ್ರೌನ್ ಕಲರ್ ಬಾರ್ಡರ್ ಸಖತ್ತಾಗಿದೆ. ಹಾಗೆ grey colour saree with navy blue gold border, ಹೇಗಿದೆ ಕಾಂಬಿನೇಷನ್. ಹಾಗೆ ಅಗೇನ್ ಮತ್ತೊಂದು ಪಿಂಕ್, ಲೋಟಸ್ ಪಿಂಕ್, ಈ ಪಿಂಕಿಗೆ ಗ್ರೀನ್ ಆ್ಯಂಡ್ ಬ್ಲೂ ಬಾರ್ಡರ್ ಬಂದಿದೆ, ಸಖತ್ತಾಗಿದೆ. ತುಂಬ ಜನರಿಗೆ ಪಿಂಕ್ ಇಷ್ಟ, ಎಷ್ಟು ಆರ್ಡರ್ಸ್ ಬರುತ್ತೆ ಪಿಂಕಲ್ಲಿ. ಅದರಲ್ಲಿ light colour saree with dark brown colour border, gold border, ಮಾವಿನಕಾಯಿ ಬಾರ್ಡರ್ ಇದೆ ಇದು. ಹಾಗೆ ಲೈಟ್ ಗ್ರೀನ್ಗೆ ಡಾರ್ಕ್ ಗ್ರೀನ್ ಬಾರ್ಡರ್ ಬಂದಿದೆ, ಸಖತ್ತಾಗಿದೆ ನೋಡಿ ಕಾಂಬಿನೇಷನ್ ಇದು. ಇದೊಂದು pastel green saree with baby pink border, wow ರೇಶ್. ಹಾಗೆ ಪೇಸ್ಟಲ್ ಗ್ರೀನ್ ಸಾರಿಗೆ ಪಿಂಕ್ ಬಾರ್ಡರ್. ಹಾಗೆ navy blue saree with maroon border, beautiful combination, wow. ಇದು ನೂಲಿನ ಬಾರ್ಡರ್ ಸೀರೆ, ನಾನು ಅನ್ಕೊಂಡಿರಲಿಲ್ಲ ಇದು ಇದೆ ಅಂತ. ಸುಮಾರು ಒಳ್ಳೆ ಒಳ್ಳೆ ಕಾಂಬಿನೇಷನ್ಸ್ ಇದೆ, ನಾನೇ ಮೂರ್ನಾಲ್ಕು ನೋಡ್ಬಿಟ್ಟು ಅದ್ರಲ್ಲಿ ಇಟ್ಕೊಂಡ್ಬಿಟ್ಟೆ, ಸಕ್ಕತ್ತಾಗಿದೆ. ಲೈಟ್ ಕಲರ್ saree, ಅದು ಪಿಂಕಿಶ್ ಅಲ್ಲಿ ಬರುತ್ತೆ, ಅದಕ್ಕೆ ಡಾರ್ಕ್ ಪಿಂಕ್ ಬಾರ್ಡರ್ ಇದೆ, ರಾಯಲ್ ಆಗಿದೆ ಸೀರೆ. ಮೆಜೆಂಟಾ ಕಲರ್ ಸೀರೆ ಇದು, ಓಕೆ ವೈನ್ ಕಲರ್ saree ಇದು. ವೈನ್ ಕಲರ್ ಸಾರಿಗೆ ಒಂದು ಆರೆಂಜ್ ಬ್ರೌನ್ ಅನ್ಕೋಬೋದು, ಗೋಲ್ಡ್ ಬಾರ್ಡರ್ ಬಂದಿದೆ, ಸಕ್ಕತ್ತಾಗಿದೆ ಕಾಂಬಿನೇಷನ್. ಇಲ್ಲಿ ನೂಲಿನ ಬಾರ್ಡರ್ ಅಲ್ಲಿ ಆರೆಂಜ್ ಕಲರ್ ಸೀರೆ, ನನ್ನ ಫೇವ್ರೇಟ್ ಅಪ್ಪ ಈ ಬಾರ್ಡರ್ ಸೀರೆಗಳು. ನಾನು ಎರಡು ತಗೊಂಡಿದ್ದೀನಿ, ನಾಲ್ಕು ಇಟ್ಕೊಂಡಿದ್ದೆ, ಬೈಸ್ಕೊಂಡು ಎರಡು ಇಟ್ಕೊಂಡಿದ್ದೀನಿ, ಸಕ್ಕತ್ತಾಗಿದೆ ಈ ಸೀರೆ. ವಾವ್, ನೋಡಿ ಕಾಂಬಿನೇಷನ್ ನೋಡಿ, ಯಾವ ರೇಷ್ಮೆ ಸೀರೆಗೂ ಸಮ ಅಲ್ಲ, ಅಷ್ಟು ಚೆನ್ನಾಗಿದೆ ಕಾಂಬಿನೇಷನ್. ಎಲ್ಲದಕ್ಕೂ ರನ್ನಿಂಗ್ ಅಲ್ಲಿ ಬ್ಲೌಸ್ ಇರುತ್ತೆ ಆಯ್ತಾ, ಕಾಂಟ್ರಾಸ್ಟ್ ಅಲ್ಲ, ರನ್ನಿಂಗ್ ಬ್ಲೌಸ್ ಕೊಟ್ಟಿದ್ದಾರೆ. ಹಾಗೆ ಇದು ಒಂದು ಬಿಸ್ಕೆಟ್ ಕಲರ್ saree, ಇದಕ್ಕೆ brown and maroon colour border, ಒಳ್ಳೆ ಕಾಂಬಿನೇಷನ್.
Saree number five ಅಲ್ಲೇ ಇದೀವಿ ನಾವು. ಹಾಗೆ ನೋಡಿ, ಎಲ್ಲಾ ಮದುಮಕ್ಕಳು ಸೆಲೆಕ್ಟ್ ಮಾಡುವಂತ ಸೀರೆ ಕಾಂಬಿನೇಷನ್ ಇದು. ಗ್ರೀನ್ ಅಂಡ್ ಪಿಂಕ್, ಒಳ್ಳೆ ರೇಷ್ಮೆ ಸೀರೆ ತರ ಇದೆ. ಹಾಗೆ ಇನ್ನೊಂದು ರೀತಿ ಪಿಂಕಿಶ್ ಸಾರಿಗೆ ಡಬಲ್ ಬಾರ್ಡರ್ ಬಂದಿದೆ, ಬ್ಲೂ ಅಂಡ್ ಗ್ರೀನ್. ಸೀಸು ಏನ್ ಮಾಡ್ತಿದ್ದೀರಾ? ವಾವ್, ಬ್ರೌನ್ ಅಂಡ್ ಮರೂನ್, ಇದು ಜಾಸ್ತಿ ಕಾಂಬಿನೇಷನ್ ಬಂದಿದೆ ಅಲ್ವಾ? ನೈಸ್. ಟೆಂಪಲ್ಲು ಹಾಗೆ ಬಾರ್ಡರ್ ಎರಡೂ ಸೇಮ್ ನೋಡಿ. ನನ್ನ ನಾನು ಉಟ್ಕೊಂಡಿರೋ ಟೆಂಪಲ್ ನೋಡಿ, ಇದು ಟೆಂಪಲ್, ಇದು ಟೆಂಪಲ್ಲು. ಹಾಗೆ ಈ ಬಾರ್ಡರ್ ಈ ಬಾರ್ಡರ್ ನೋಡಿ. ಹಾಗೆ ಲಾಂಗ್ ಬುಟ್ಟ, ಇದರಲ್ಲಿ ಪಿಂಕ್ ಮತ್ತೆ ಗ್ರೀನ್ ಬಾರ್ಡರ್, ತುಂಬಾ ಚೆನ್ನಾಗಿದೆ, ಸಕ್ಕತ್ತಾಗಿದೆ. ಹಾಗೆ ತುಂಬಾ ಜನ ವೈಟ್ ಸೀರೆ ಕೇಳಿದ್ರಿ ಲಾಸ್ಟ್ ಟೈಮು, ಖಾಲಿ ಆಗಿತ್ತು. ಇದು ವೈಟ್ ವಿತ್ ಪಿಂಕ್ ಕಾಂಬಿನೇಷನ್ ನೋಡಿ. ಹಾಗೆ ಮೆಜೆಂಟಾದಲ್ಲಿ blue, light blue, dark blue. Wow ನೋಡಿ, ಗ್ರೇ ಅಲ್ಲಿ ಗ್ರೀನ್ ಅಂಡ್ ಮರೂನ್, ಇದು ಸೇಮ್ ಕಾಂಬಿನೇಷನ್ ಸೀರೆ ಇದೆ ನನ್ನ ಹತ್ರ, ದೊಡ್ಡ ಬಾರ್ಡರ್ದು. ಅಂದ್ರೆ ಹದಿನೈದು ಇಪ್ಪತ್ತು ವರ್ಷದ ಕೆಳಗೆ ತಗೊಂಡಿದ್ದು ನಾನು. ನೋಡ್ಬೋದು, ಗ್ರೀನಿಶ್ ಸಾರಿ, ಅದರಲ್ಲಿ ಡಾರ್ಕ್ ಗ್ರೀನ್ ಮತ್ತೆ ಮರೂನ್ ಬಾರ್ಡರ್. ಹಾಗೆ ಒಂದು ಆರೆಂಜ್ ಸಾರಿಗೆ ಪರ್ಪಲ್ ಅಂಡ್ ಗ್ರೀನ್. ವಾವ್, ನೋಡ್ಬೋದು ನೀವು ಹೇಗೆ ಕಾಣಿಸುತ್ತೆ. ಒಂದ್ ನಿಮಿಷ, ನಾನೀಗ ಬ್ಲೂ ಬ್ಲೌಸ್ ಹಾಕಿದ್ದೀನಲ್ಲ, ನೀವು ನೋಡಿ ಹೇಗಿದೆ, <laughs> ಸಕ್ಕತ್ತಾಗಿರುತ್ತಲ್ಲ. ಒಳ್ಳೆ ಕಲರ್ ಕಾಂಬಿನೇಷನ್ಸ್ ಇದೆ, ರೇಷ್ಮೆ ಸೀರೆಗಿಂತ ಬ್ಯೂಟಿಫುಲ್ ಆಗಿದೆ. ಹಾಗೆ ಇದು ಡಬಲ್ ಬಾರ್ಡರ್ saree ವಿತ್ ನಾವು ಉಟ್ಕೊಂಡಿರೋಂಥ ಸೀರೆ, ಇದರಲ್ಲಿ ಬ್ಲೂ ಮತ್ತೆ ಪಿಂಕ್ ಕಾಂಬಿನೇಷನ್. ಇದು ಇಷ್ಟು saree ನಂಬರ್ ಫೈವ್. ಈಗ ನಿಮಗೆ saree ನಂಬರ್ ಸಿಕ್ಸ್, ಇಲ್ಲಿಂದ ನಿಮಗೆ ಸೀರೆ ಸಿಕ್ಸ್ ನಂಬರ್ ಸ್ಯಾರೀಸ್ನ ತೋರಿಸ್ತಾ ಇದ್ದೀನಿ. ಹೇಳುವಾಗ ನೀವು ಮೆನ್ಷನ್ ಮಾಡಿದ್ರೆ ನಮಗೆ ಹುಡುಕಿ ಕೊಡ್ಲಿಕ್ಕೆ ಈಸಿ ಆಗುತ್ತೆ ಅಂತ ಅಷ್ಟೇ. ಓಕೆ, ಸಿಕ್ಸ್ ನಂಬರ್ saree ಇಲ್ಲಿ ನೋಡ್ಬೋದು ನೀವು. ಒಂದು ಐವತ್ತು ರೂಪಾಯಿ ಹೆಚ್ಚು ಕಡಿಮೆ ಭಾಳ ಇಲ್ಲ, ಎರಡಕ್ಕೂ ದೊಡ್ಡ ಬಾರ್ಡ್ರು, ತುಂಬಾ ದೊಡ್ಡ ಬಾರ್ಡ್ರಿಗೆ ಟೆಂಪಲ್ ಕೂಡ ಬಂದಿದೆ. ನೀವು ನೋಡಿ ಎಷ್ಟು ಚೆನ್ನಾಗಿದೆ ಅಂತ ನೋಡಿ. ಆಫ್ ವೈಟ್ saree, ಹಾ ನೈಸ್. ನೋಡಿ ಎಷ್ಟು ದೊಡ್ಡ ಬಾರ್ಡರ್ ಇದೆ ನೋಡಿ, ನೀವೇ ನೋಡಿ, ತುಂಬಾ ಚೆನ್ನಾಗಿದೆ, ಸೂಪರ್. ಇದಕ್ಕೆ ಸಿಂಗಲ್ ಅಂದ್ರೆ ಮೇಲೆ ಚಿಕ್ಕ ಬಾರ್ಡರ್, ಕೆಳಗಡೆ ದೊಡ್ಡ ಬಾರ್ಡರ್ ಇದೆ. Cream colour saree with black and green border, ತುಂಬಾ ಚೆನ್ನಾಗಿದೆ. ದೊಡ್ಡ ಬಾರ್ಡರ್ ಆಗಿರೋದ್ರಿಂದ ರೇಷ್ಮೆ ಸೀರೆ ಉಟ್ಟಿರೋ ಫೀಲಿಂಗ್ ಸಿಗುತ್ತೆ, ಹಾಗೆ ಕಂಫರ್ಟಬಲ್ ಆಗಿ ಇಡೀ ದಿನ ಕ್ಯಾರಿ ಮಾಡ್ಬೋದು. ಈ ಗ್ರೀನ್ ಸೀರೆ ಎಷ್ಟು ಜನ ಕೇಳಿದ್ರಿ ಅಲ್ವಾ? ನೋಡಿ ಕಾಂಬಿನೇಷನ್ ನೋಡಿ ಏನ್ ಸಖತ್ತಾಗಿ ಕೊಟ್ಟಿದ್ದಾರೆ, ಗ್ರೀನಿಗೆ ಬ್ಲೂ ಅಂಡ್ ಪಿಂಕ್. ಬಡ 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 ಬಡ, ವಾ ವಾ ವಾ, green and black super saree ಇದು, ಮಸ್ತ್. ಹಾಗೆ ಮರೂನ್ ಅಂಡ್ ಯೆಲ್ಲೋ, ಇದು ಪೂಜೆಗೆಲ್ಲ ಉಡುಕಿ ಉಡ್ಲಿಕ್ಕೆ ಎಷ್ಟು ಚೆನ್ನಾಗಿರುತ್ತಲ್ವಾ ನೋಡಿ, ಡಬಲ್ ಬಾರ್ಡರ್ saree. ಹಾಗೆ ಬ್ಲ್ಯಾಕ್ ಕಲರ್ ಸೀರೆಗೆ ನೋಡಿ, ಓಕೆ ಆಪೋಸಿಟ್ ಕಾಂಬಿನೇಷನ್ ಬಂದಿದೆ, ಇಲ್ಲಿ ಪಿಂಕ್ ಇಲ್ಲಿ ಯೆಲ್ಲೋ, ಬಟ್ ಸಕ್ಕತ್ತಾಗಿದೆ ಅಲ್ವಾ.
ನಾನು ನೋಡೇ ಇಲ್ಲ, ಕೆಲವು ಸೀರೆಗಳಂತೂ ಓಪನೇ ಮಾಡಿಲ್ಲ. ಬ್ಲೂ saree ನೋಡಿ, ಕಾಂಬಿನೇಷನ್ನ ಆಪೋಸಿಟ್ ಮಾಡಿದೆ. ಬ್ಲ್ಯಾಕ್ ಅಲ್ಲ ಇದು, ಬ್ಲೂ. ಓಕೆ, ಇದು ಬ್ಲೂ. ಸ್ನಫ್ ಕಲರ್ saree ನೋಡಿ, ಬಾರ್ಡರ್ ನೋಡಿ ಏನು ಚೆನ್ನಾಗಿ ಕೊಟ್ಟಿದಾರಲ್ವಾ. Green saree with olive green border, black ಅಲ್ಲ ಗ್ರೀನ್ ಬಾರ್ಡರ್ ಇದು. ಈ ಟೆಂಪಲ್ ಬ್ಲ್ಯಾಕ್ ಇದೆ ನೋಡಿ, ಹೇಗೆ ಕಾಣಿಸುತ್ತೆ ನೋಡಿ. ಇದೊಂದು ವೈನ್ ಕಲರ್ saree, ಮೇಲ್ಗಡೆಗೆ ಸಿಂಗಲ್ ಬಾರ್ಡರ್ ಬಂದಿದೆ, ಕೆಳಗಡೆಗೆ ದೊಡ್ಡ ಟೆಂಪಲ್ ಬಂದಿದೆ ನೋಡಿ. ಎಲ್ಲದ್ರದ್ದು ಪಲ್ಲು ತೋರ್ಸಕ್ಕಾಗಲ್ಲ, ನೋಡಿ ಹೇಗಿದೆ ಅಂತ. Nice. Saree number six, grey with brown and black combination, ಸಕ್ಕತ್ತಾಗಿದೆ. ಇದಕ್ಕೆಲ್ಲ ಕಲಂಕಾರಿ ಬ್ಲೌಸ್ ಹಾಕ್ಬಿಟ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ ಅನ್ಸುತ್ತೆ ನನಗೆ. Parrot green saree, wow super. ನೋಡಿ ಕಾಂಬಿನೇಷನ್ ನೋಡಿ ಹೇಗಿದೆ. ಯಾಕೋ ಈ ಗ್ರೀನ್ ಮೇಲೆ ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ, ಎಲ್ಲಾ ಕಲರ್ ಸೆಟ್ ಆಗ್ತಾ ಇದೆ ಅದಕ್ಕೆ. ಹಾ, ಇವಾಗ ನೋಡಿ ನಾ ಉಟ್ಟಿದ ಸೀರೆ ಇದು. ನನ್ನ ಫ್ರೆಂಡ್ ಬೇಕು ಅಂದ್ಲು, ಅವಳಿಗೆ ತೋರಿಸ್ದೆ, ಎರಡಿತ್ತು, ಒಂದು ತಗೊಂಡ್ಲು, ಇನ್ನೂ ಒಂದು ಬಾಕಿ ಇದೆ. ನೀವು ನೋಡ್ಬೋದು ಸೇಮ್ ಕಾಂಬಿನೇಷನ್ ಸೀರೆ ಅಲ್ವೇನು. ವೈನ್ ಕಲರ್ ಸಾರಿಗೆ pink big border, again green saree ನೋಡಿ ಕಾಂಬಿನೇಷನ್ ನೋಡಿ. ಅದು ಉಟ್ಟಾಗೆ ಗೊತ್ತಾಗೋದು ನಿಜವಾಗ್ಲೂ ಅದರ ರಿಚ್ನೆಸ್ ಏನಂತ. ನಾನು ಉಟ್ಟಿದ್ದೀನಲ್ಲ ಆ ಗ್ರೀನ್ ಕಲರ್ saree ಇದು, ಅದಕ್ಕೆ ಪಿಂಕ್ ಆ್ಯಂಡ್ ಬ್ಲೂ ಎರಡು ಕಲರ್ ಬಾರ್ಡರ್ ಇದೆ. ಸಖತ್ತಾಗಿ ಕೊಟ್ಟಿದ್ದಾನೆ ಕಾಂಬಿನೇಷನ್ ಮಾತ್ರ. ಬ್ರೌನ್ ಆ್ಯಂಡ್ ಬ್ಲ್ಯಾಕ್ ಟೆಂಪಲ್ ತುಂಬ ಚೆನ್ನಾಗಿದೆ ನೋಡಿ. ಎಲ್ಲ ತಗೋಬೇಕು, ಎಲ್ಲ ಉಟ್ಕೋಬೇಕು ಅನ್ಸುತ್ತೆ. ಕಾಟನ್ ಸೀರೆ ನೋಡಿದ್ರೆ ನನ್ಗೆ ಹಂಗೆ ಅನ್ಸ್ಬಿಡುತ್ತೆ. ಆ ನೂಲಿನ ಬಾರ್ಡ್ರ್ ನನ್ನ ಫೇವ್ರೆಟ್ ಸೀರೆ. ಕೆಲವೊಂದ್ಸಲ ಗೋಲ್ಡ್ ಬೋರ್ ಅನ್ಸುತ್ತೆ, ಕೆಲವೊಂದ್ಸಲ ಈ ಥರ ಇಷ್ಟ ಆಗುತ್ತೆ, ಕೆಲವೊಬ್ರಿಗೆ ಗೋಲ್ಡ್ ಇಷ್ಟ ಆಗುತ್ತೆ. ನಾನು ನಾನು ಉಟ್ಟಿರೋದು ಗೋಲ್ಡು, ಬಟ್ ಈ ಥರದಲ್ಲಿ ಎರಡು ತಗೊಂಡಿದ್ದೀನಿ ಸೀರೆ. ನೋಡಿ ಏನು ಸಖತ್ತಾಗಿದೆ ನೋಡಿ. Black saree with pink border, big border, super. Sorry, ಒಂದು saree ನಂಬರ್ ಫೈವ್ ಇದ್ರಲ್ಲಿ ಮಿಕ್ಸ್ ಆಗಿದೆ, pink border, light greenish colour saree. Saree number five ಒಂದು ಮಿಕ್ಸ್ ಆಗಿದೆ ಇದರಲ್ಲಿ. ನೇವಿ ಬ್ಲೂ saree, ನೂಲಿನ ಬಾರ್ಡರ್. ಹಾ, ಬಾರ್ಡರ್ ಹತ್ತಿರದಿಂದ ತೋರಿಸ್ತೀನಿ ನೋಡ್ಬಿಡಿ, ಏನ್ ಸಖತ್ತಾಗಿದೆ ಗೊತ್ತಾ. ಪಿಂಕ್ ಕಾಂಬಿನೇಷನ್ ಅಲ್ಲಿ blue and pink always nice combination. ಎಷ್ಟು ದೊಡ್ಡ ಬಾರ್ಡರ್ ಇದೆಯಪ್ಪ, ಎಷ್ಟು ಚೆನ್ನಾಗಿದೆ. ಅದ್ರಲ್ಲಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಇದು. ತುಂಬಾ ಅಂದ್ರೆ ಅರ್ಧ ಬಾರ್ಡರ್ ಬಂದ್ರೆ ತುಂಬಾ ಕುಳ್ಳಗಿರೋದು ಚೆನ್ನಾಗಿ ಕಾಣಿಸಲ್ಲ, ಬಟ್ ಇದು ಎಲ್ರಿಗೂ ಚೆನ್ನಾಗಿ ಕಾಣಿಸುತ್ತೆ. ಆ ರೇರೆಸ್ಟ್ ಕಾಂಬಿನೇಷನ್ ನೋಡಿ ನೀವು. ವಾವ್, ಈ ಕಾಂಬಿನೇಷನ್ ಬಂದಿಲ್ಲ ಇಲ್ಲಿವರೆಗೂ. ಗ್ರೀನ್ ಬಾರ್ಡರ್, ಏ super combination, grey with green, ತುಂಬಾ ಚೆನ್ನಾಗಿದೆ ಕಾಂಬಿನೇಷನ್ಸ್. ರೇಷ್ಮೆ ಸೀರೆ ಏನಕ್ಕೆ ಬೇಕ್ರಿ ಅಲ್ವಾ. ಇದು ನೋಡಿ dark green maroon border, super. ಹಾಗೆ ಲೈಟ್ ಕಲರ್ saree ವಿತ್ ನೋಡಿ maroon colour border, big border. ನೋಡಿ ಹೇಗಿದೆ ಅಂತ ನೋಡಿ ನೀವೇನೆ.
ತುಂಬ ಚೆನ್ನಾಗಿದೆ. Travel ಕೂಡ ಮಾಡ್ಬೋದು. ನಾನು ಈ ಸೀರೆ ಪಿನ್ ಮಾಡಿ ನೀಟಾಗಿ ಉಟ್ಕೊಂಡ್ಬಿಟ್ರೆ ಫುಲ್ ಡೇ. ನಾನು ಗೌರಿ ಹಬ್ಬದ ದಿನ ಇದ್ದಿದ್ದು ಎರಡು ಮೂರು ನಾಲ್ಕು ಸೀರೆ ನಾನು ತಗೊಂಡಿರೋದು ಆ್ಯಕ್ಚುಲಿ ಫುಲ್ ಡೇ ಇರ್ಬೋದು ನಾವು. ಹಾಗೆ ಕೆಲವೊಂದು ಕ್ವಾಲಿಟಿ ಮೇಲೆ ಡಿಪೆಂಡ್. ಏನಂದ್ರೆ ನಾವು ಏನು ಮಾಡ್ತೀವಿ, ದುಡ್ಡು ಕಡಿಮೆ ಅಂತ ಕೆಲವೊಂದು ಸೀರೆ ತಗೊಂಡಾಗ ಏನು ಮಾಡ್ತೀವಿ, ಪಿನ್ ಮಾಡಿ ಉಟ್ಕೊಂಡಿರ್ತೀವಿ. ಇಲ್ಲಿ ಸ್ಟ್ರೇಟ್ ಆದ್ರೆ ಇಲ್ಲಿ ಸ್ಟ್ರೇಟ್ ಆಗಲ್ಲ, ಇಲ್ಲಿ ಸ್ಟ್ರೇಟ್ ಆದ್ರೆ ಇಲ್ಲಿ ಕುತ್ಕೊಳ್ಳಲ್ಲ, ಅಂದ್ರೆ ಶೇಪೇ ಇರಲ್ಲ ಆ ಸೀರೆಗೆ, ಅಳತೆ ಕರೆಕ್ಟ್ ಆಗಿರಲ್ಲ. ಈ ಪ್ರಾಬ್ಲಮ್ ನಾನು ತುಂಬಾ ನೋಡಿದೀನಿ ಮಾಡುವಾಗ. ಬಟ್ ಕಾಟನ್ ಸೀರೆ, ನೇಯೋ ಸೀರೆ ಇದೆಲ್ಲ ಪರ್ಫೆಕ್ಟ್ ಆಗಿರುತ್ತೆ ನೋಡಿ. ಕಾಂಬಿನೇಷನ್ಸ್ ನೋಡಿ ಹೇಗಿದೆ. ಇದಕ್ಕೆ Kalamkari blouse with oxidise jewellery ಹಾಕ್ಬೇಕು, ಸಖತ್ತಾಗಿ ಕಾಣಿಸುತ್ತೆ. ಏ ಇಟ್ಕ ಮುಂದಕ್ಕೆ ಜಲ್ದಿ, ತಾಸುಗಟ್ಲೆ ಇಲ್ಲೇ ಮಾಡೋಣ. ಒಂಥರ ಪಿಸ್ತಾ ಗ್ರೀನ್ ನೋಡಿ, ಆ ಕಾಂಬಿನೇಷನ್ಲಿ pink border. Wow, red saree, rarest combination, orange border, super. ಹಾಗೆ ಇವಾಗ ನಾನು ಉಟ್ಟಿರೋದ್ರಲ್ಲೇ ಒಂಚೂರು ರಾಮ ಗ್ರೀನ್ ಕಲರ್ ಇದಾಗತ್ತೆ ನೋಡಿ. ಕಾಂಬಿನೇಷನ್ ನೋಡಿ ಏನ್ ಸಖತ್ತಾಗಿದೆ ಅಲ್ವಾ. ವೈನ್ ಕಲರ್ ಸಾರಿ ನೋಡಿ, ಬಾರ್ಡರ್ ನೋಡಿ ಹೇಗಿದೆ, ಸೂಪರ್. ನಾ ಅನ್ಕೊಂಡೆ ದೀಪಾವಳಿ ಮುಗೀತು, ಶಾಪಿಂಗ್ ಕಡಿಮೆ, ಇವಾಗ ಯಾರು ಮಾಡಲ್ಲ ಅಂತ. ನಿಜವಾಗ್ಲೂ ಒಂದು ಪೀಸ್ ಸೀರೆ ಉಳ್ದಿಲ್ಲ, ಅಷ್ಟು ಚೆನ್ನಾಗಿ ಖರ್ಚಾಯ್ತು. ಆಶ್ಚರ್ಯ ಆಗೋಗೋಯ್ತು ನನಗೆ, ಅಪ್ಪ ನನ್ ಕೊಡೋಕೆ ಆಗ್ತಿಲ್ವಲ್ಲ ಅಂತ ಹೇಳಿ. ಅದರಲ್ಲೂ ಈ ಲಾಸ್ಟ್ ವೀಕೆಂಡೇ ಹಾಕ್ಬಿಡ್ಬೇಕಿತ್ತಿದೆಲ್ಲ. ನಿಮ್ಗೆಲ್ಲ ಗೊತ್ತು, ನನಗೆ ಫ್ರೆಂಡ್ಸ್ ಜೊತೆ ಗೆಟ್ ಟುಗೆದರ್ ಇದ್ದಿದ್ರಿಂದ ನಾನು ಬ್ಯುಸಿ ಆಗ್ಬಿಟ್ಟೆ. ತ್ರೀ ಫೋರ್ ಡೇಸ್ ಬ್ಯಾಂಗ್ಳೂರಲ್ಲೇ ಆಯ್ತು. ಮತ್ತೆ ಬ್ಯಾಂಗ್ಳೂರ್ travel ಇದೆ, ಬೇರೆ ಕೆಲ್ಸ, ಪೂಜೆ ಕೆಲಸ ಅಂತ ಅನ್ಕೊಂಡು ನೋಡೋಣ. ನೋಡಿ ಕಾಂಬಿನೇಷನ್ ನೋಡಿ, ವಾವ್, ಯೆಲ್ಲೋ ವಿತ್ ಪಿಂಕ್ ಸಕ್ಕತ್ತಾಗಿದೆ ನೋಡಿ. ಬಾರ್ಡರ್ ನೋಡಿ ಹೇಗಿದೆ, blue saree with dark blue border, nice. ಉಟ್ಕೊಂಡಿದೀನಿ ನೋಡಿ, ಆದ್ರೂ ಈ ಸೀರೆ ಕಂಡ್ರೆ ಆಸೆ ಆಗ್ತದೆ. Navy blue saree with big yellow border ನೋಡಿ, ಸೂಪರ್. ಒಂದು brown colour saree with green black border. ಒಂದು ಕ್ಯಾರಮಲ್ ಕಲರ್ ಸಾರಿಗೆ ನೋಡಿ ಪಿಂಕ್ ಅಂಡ್ ಬ್ಲ್ಯಾಕ್ ಬಾರ್ಡರ್. ಹಾಗೆ ವಾವ್, ಈ ಪಿಸ್ತಾ, ಲೈಟ್ ಪಿಸ್ತಾ ಗ್ರೀನು, ಅದಕ್ಕೆ ನೋಡಿ ಗ್ರೀನ್ ಅಂಡ್ ಪಿಂಕ್ ಕಾಂಬಿನೇಷನ್ಲಿ ಟೆಂಪಲ್ ಬಾರ್ಡರ್ ಇದೆ. ಓಪನ್ ಮಾಡಿ ನೋಡಿಲ್ಲ ಸೀರಿಯಸ್ಲಿ, ನೋಡುವಾಗ ಈಗ ಅದು ತಗೊಳ್ಳ ಇದು ತಗೊಳ್ಳ ಅಂತ ನನಗೆ ಆಸೆ ಆಗ್ತದೆ. ಕಾಟನ್ ಸೀರೆ ಅಬ್ಬಾ. ನಾನು ತೋರಿಸ್ತಾ ಇರೋದು ಸಾರಿ ನಂಬರ್ ಸಿಕ್ಸ್ ನೋಡಿ, ಕಾಂಬಿನೇಷನ್ ಸಕ್ಕತ್ತಾಗಿದೆಲ್ಲ. ಅದು ತಗೊಳ್ಳ ಇದು ತಗೊಳ್ಳ ನಿಮಗೂ ಅನಿಸ್ತಾ ಇದೆ ಅಲ್ವಾ? ಒಬ್ರಂತೂ ಹದಿಮೂರು ಸೀರೆ ಆರ್ಡರ್ ಮಾಡಿದ್ದಾರೆ. ನಿಜವಾಗ್ಲೂ ಆಶ್ಚರ್ಯ ಆಗೋಯ್ತು. ಅವರು ಅವ್ರ ಫ್ರೆಂಡ್ಸ್ ಕುತ್ಕೊಂಡು ಹದಿಮೂರು ಸೀರೆ ತಗೊಂಡ್ರು. ಮ್ಯಾಮ್ ಎಲ್ರಿಗೂ ಎರಡೆರಡು ಬೇಕು, ನಾವೆಲ್ಲ ಕುತ್ಕೊಂಡು ಆರ್ಡರ್ ಮಾಡ್ತಾ ಇದೀವಿ, ಹದಿಮೂರು ಸೀರೆ ಕಳಿಸ್ಕೊಡ್ರಿ ಅಂತ. ಇನ್ನ ಒಬ್ರು ಒಂಬತ್ತು ಸೀರೆನ ತಗೊಂಡ್ರು. ಸೊ ಇದು ಈ ಕಲರ್ ಸಾರಿ ನೋಡಿ, black and maroon, sorry black ಅಲ್ಲ ಇದು ಡಾರ್ಕ್ ಮರೂನ್. ಅದು ಒಂದು light grey colour saree, big pink border. Wow, ಇದು ಮಾತ್ರ ಸಕ್ಕತ್ತಾಗಿದೆಪ್ಪ. ಈ ತರ ಸಿಂಗಲ್ ಬಾರ್ಡರ್ ಡಬಲ್ ಬಾರ್ಡರ್ ಬಂದಿರೋದು ಬಹಳ ಚೆನ್ನಾಗಿದೆ. ಹಾಗೆ yellow saree with pink and blue border, wine saree with orange border.
Wow, orange saree ನೋಡಿ, ಸಕ್ಕತ್ತಾಗಿದೆ border. Pista green saree with pink and ಇಲ್ಲಿ ಯಾವುದು ಬ್ಲ್ಯಾಕ್ ಇಲ್ಲ ಆಯ್ತಾ. ಬ್ಲ್ಯಾಕ್ ಕೆಲವೊಬ್ರು ಬ್ಲ್ಯಾಕ್ ಬೇಡ ಅಂತ ಹೇಳೋರಿಗೆ ಹೇಳ್ತಾ ಇದ್ದೀನಿ. ಪಿಸ್ತಾ ಗ್ರೀನ್ saree ವಿತ್ ಗ್ರೀನ್ ಸಕ್ಕತ್ತಾಗಿದೆ green border. Black saree with ನೋಡಿ brown border, super. Grey saree with black border, all time favourite saree ಇದೆ ಎಲ್ರಿಗೂ. Orange saree with maroon border. Wow, blue saree with purple border, ತುಂಬ ಚೆನ್ನಾಗಿದೆ ಕಾಂಬಿನೇಷನ್. ಆಲಿವ್ ಗ್ರೀನ್ ನೋಡಿ, olive green saree with yellow and yellow ಬುಟ್ಟ ಕೂಡ ಇದೆ, ತುಂಬ ಚೆನ್ನಾಗಿದೆ. ನಾನು ಇವಾಗ ನೋಡ್ತಾ ಇದ್ದೀನಲ್ಲ, ಫಸ್ಟ್ ಟೈಮ್ ನೋಡ್ತಾ ಇರೋದ್ರಿಂದ ಆಶ್ಚರ್ಯವಾಗಿ ನೋಡ್ತಾ ಇದ್ದೀನಿ. ವೈಟ್ ಅಲ್ಲ ಇದು, ಲೈಟ್ ಗ್ರೇ saree, ಒಂದು ಡಿಫ್ರೆಂಟ್ ಕಲರ್ ಅಪ್ಪ ಇದು ನೋಡಿ. ಬ್ಲೂ ಶೇಡಲ್ಲೇ ಇದೆ, ಡಬಲ್ ಕಲರ್ ಡಬಲ್ ಕಲರ್ ಅನ್ಸುತ್ತೆ ಇದು ಸೀರೆ, ಬ್ಲೂ ಶೇಡ್ದು. ಈ ಕಲರ್ ಸೀರೆ ಸೂಪರ್ ಹಿಟ್ ನೋಡಿ, ಎಷ್ಟು ಚೆನ್ನಾಗಿದೆ ಕಾಂಬಿನೇಷನ್ ನೋಡಿ. Wow, yellow saree, green and maroon border. ಆಹಾ, ನೋಡಿ ಎಷ್ಟು ಚೆನ್ನಾಗಿದೆ ಕಾಂಬಿನೇಷನ್ ನೋಡಿ. ಟೆಂಪಲ್ ಬಂದಿರೋದಕ್ಕೆ ಸಕ್ಕದಾಗಿ ಕಾಣಿಸುತ್ತೆ ಕೆಲವೊಂದು ಸೀರೆಗಳು. Caramel colour saree with maroon border. Green saree with ನೋಡಿ ಡಾರ್ಕ್ ಗ್ರೀನ್ ಬಾರ್ಡರ್. ಇದು ಒಂದು ಬ್ರಾಸ್ಲೆಟ್ ಹಾಕೊಂಡಿದ್ದೀನಿ, ಗಮನಿಸ್ತೀರಾ? ಇದು ಶ್ರುತಿ ಅವ್ರು ಗಿಫ್ಟ್ ಕೊಟ್ಟಿದ್ದು ನನಗೆ. ನಮ್ಮಲ್ಲಿ ಶ್ರುತಿ ಅಂತ oxidise jewelleries one gram gold ಎಲ್ಲ ಇದು ಮಾಡ್ತಾರೆ, ಅವ್ರು ಕೊಟ್ಟಿದ್ದು ಲಕ್ಷ್ಮಿ ಒಂದು ಬ್ರಾಸ್ಲೆಟ್ ಇದು ನೋಡಿ. Colour combinations, brown colour saree with green maroon border. ಆಹಾ ಹಾ, ಸೋ ನೈಸ್ ನೋಡಿ. ರೇಷ್ಮೆ ಸೀರೆನೇ ಅಪ್ಪ, ಎಷ್ಟು ಚೆನ್ನಾಗಿದೆ ಅಲ್ಲ ಬಾರ್ಡರ್. ಅಗೇನ್ ವೈಟ್ ಸೀರೆ, ಎಲ್ಲರ ಫೇವ್ರೇಟ್ ವೈಟ್ ಸೀರೆ ನೋಡಿ. ಬಾರ್ಡರ್ ನೋಡಿ, ಬಟ್ಟೆ ಬೆಣ್ಣೆ ಬೆಣ್ಣೆ ತರ ಇದೆ ಈ ಕಾಟನ್ ಮಾತ್ರ ನಿಜವಾಗ್ಲು. Grey saree with pink and black border. Snuff saree with green and orange border. ಇದೊಂದು light colour saree with dark and grand ಆಗಿರೋ ಬಾರ್ಡರ್. ಆರೆಂಜ್ ನೋಡಿ ಅಪ್ಪ, ಇದೊಂದು ಸಕ್ಕತ್ತಾಗಿದೆ ಕಾಂಬಿನೇಷನ್. ನೂಲನ್ನ ತೆಗೆದು ತೋರಿಸ್ತಾ ಇದೀನಿ ನಾನು ನಿಮಗೆ. ಮಗ್ಗದಲ್ಲಿ ನೂಲು ಕೂಡ ಕಟ್ಟಿದ್ರೆ ಒಂದ್ ಸೀರೆ ತೋರಿಸ್ತೀನಿ, ನೋಡ್ಬೋದು. ಆ ಮಗ್ಗದಿಂದ ಆ ನೂಲ್ ಹಾಕಿ ಕಳ್ಸಿದ್ದಾರೆ. ಈ ಪ್ರತಿ ಸೀರೆನ ನಾವು ನೂಲ್ ತೆಗೆದ್ಬಿಟ್ಟು ನಿಮಗೆ ತೋರಿಸ್ತಾ ಇರೋದು. ಆ, ನೇಯ್ದಿರೋ ಸೀರೆನ ಹಾಗೆ ಅವು ಅಲ್ಲಿರೋ ನೂಲ್ನೇ ಕಟ್ಬಿಟ್ಟು ನಮಗೆ ಕಳ್ಸಿಕೊಡ್ತಾರೆ ನೋಡಿ. ಬ್ಲೂ ಆ್ಯಂಡ್ ಪಿಂಕ್ ಬಾರ್ಡರ್, ಒಂದು ರೀತಿ green saree with snuff border ನೋಡಿ. Yellow saree with pink border. ಇಲ್ಲಿ ನೋಡ್ಬೋದು ಬ್ಲೂ saree, ಬ್ಲೂ ಸಾರಿಗೆ ಪಿಂಕ್ ಟೆಂಪಲ್ಸ್ ಬಂದಿದೆ. Grey saree with maroon and green combination temple border. ಇದೆಲ್ಲ ಸಿಕ್ಸ್ ನಂಬರ್. ಸಿಕ್ಸ್ ನಂಬರಲ್ಲಿ ಸಿಕ್ಕಾಪಟ್ಟೆ ಸೀರೆಗಳಿದೆ, ನಿಮಗೆ ಯಾವ್ದು ಬೇಕು ಆರ್ಡರ್ ಹಾಕಿ ನೋಡಿ. ಕಾಂಬಿನೇಷನ್ ಸ್ಕ್ರೀನ್ಶಾಟ್ ಮಾತ್ರ ಕರೆಕ್ಟಾಗಿ ಕಳಿಸಿ ಪ್ಲೀಸ್. ಕೆಲವೊಬ್ರು ಕಳಿಸುವಾಗ ಕತ್ಲು ಥರ ಬಂದಿರುತ್ತೆ, ಚೆನ್ನಾಗಿ ಕಾಣಿಸಲ್ಲ, ನಮಗೆ ಗೊತ್ತೇ ಆಗಲ್ಲ ಯಾವ ಸೀರೆ ಅಂತ, ಬೇಜಾರು ಮಾಡ್ಕೋಬೇಡಿ. ನೋಡಿ, ಕಾಟನ್ ಪ್ರಿಯರ್ ಎಷ್ಟು ಜನ ಇದ್ದಾರೆ ಅಂದ್ರೆ ನಮಗೆ ಸೀರೆ ಪಟ್ ಅಂತ ಖರ್ಚಾದ ತಕ್ಷಣ ಗೊತ್ತಾಗಿದ್ದು, ಆ ಇಷ್ಟು ಜನ ಇಷ್ಟಪಡ್ತಾರ ಕಾಟನ್ ಸೀರೆ ಅಂತ. ತುಂಬಾ ಚೆನ್ನಾಗಿ ಖರ್ಚಾಯ್ತು ಲಾಸ್ಟ್ ಟೈಮ್ ಸೀರೆಗಳು. Navy blue saree with pink temple. ನೋಡಿ, ಕಾಂಬಿನೇಷನ್ಸ್ ನೋಡ್ಕೊಂಬಿಡಿ. ಓಕೆ, ಹಾಗೆ ಕೆಲವೊಬ್ರು ಬಿಚ್ಚಿ ತೋರಿಸಿ ಅಂತ ಹೇಳ್ತಾರೆ, ಇಂಪಾಸಿಬಲ್. ಇಷ್ಟು ಸೀರೆನ ನಾನು ಬಿಚ್ಚಿ ತೋರ್ಸೋಕೆ impossible. With saree with blouse ಇದೆ, ಬಟ್ ರನ್ನಿಂಗ್ ಅಲ್ಲಿ ಇದೆ ಬ್ಲೌಸ್. ನಾನು ಯಾವುದಕ್ಕೂ ಬ್ಲೌಸ್ ಸ್ಟಿಚ್ ಮಾಡಿಸಿಲ್ಲ ಸೀರೆಗಳು, ಆಪೋಸಿಟ್ ಅಂದ್ರೆ ಕಾಂಟ್ರಾಸ್ಟ್ ಬ್ಲೌಸಸ್ನ ಹಾಕ್ತಾ ಇರ್ತೀನಿ. ಇದು ಗ್ರೇ ಸೀರೆ ವಿತ್ ಬ್ಲ್ಯಾಕ್ ಟೆಂಪಲ್. ಮರೂನ್ ಸೀರೆ, ಆಫ್ಟರ್ ಲಾಂಗ್ ಟೈಮ್ ಒಂದು ಮರೂನ್ ಸೀರೆ ಬಂದಿದೆ. ಇಲ್ಲಿ ತನಕ ರೆಡ್ ಬಂದಿತ್ತು, ಮೆರೂನ್ ಬಂದಿರಲಿಲ್ಲ. ನೋಡಿ, ನಾನು ಉಟ್ಟಿದ್ದೀನೆಲ್ಲ ಈ ಥರ ಬರುತ್ತೆ ನೋಡಿ. ಬಾರ್ಡರ್ ನೋಡಿ, ನನಗೆ ಎರಡು ಬಂದಿದೆ, ಇಲ್ಲಿ ಮೂರು ಬಾರ್ಡರ್ ಬಂದ್ಬಿಟ್ಟಿದೆ, ಸಕ್ಕತ್ತಾಗಿದೆ. ಹ್ಮ್ ನೂಲಿನ ಬಾರ್ಡರ್ ಸೀರೆ. Wine saree with pink border, ಒಳ್ಳೆ ಕಾಂಬಿನೇಷನ್ ನೋಡಿ. ಯೆಲ್ಲೋ ಸಾರಿ, ವಾವ್, ಒಂದು ಆರೆಂಜ್ ಬಾರ್ಡರ್ ತುಂಬ ಚೆನ್ನಾಗಿದೆ ನೋಡಿ ಹೇಗಿದೆ, ಸೂಪರ್ ಕಾಂಬಿನೇಷನ್. ಇಲ್ಲಿಗೆ ಸಾರಿ ನಂಬರ್ ಸಿಕ್ಸ್ ಲಾಸ್ಟ್ ಸೀರೆ ಇದು, ಗ್ರೀನ್ ಅಂಡ್ ಪಿಂಕ್ ಕಾಂಬಿನೇಷನ್ದು. ಇನ್ನು next seven, saree number seven ತೋರಿಸ್ತೀನಿ. ಇದೊಂದು ವಿಶೇಷವಾಗಿದೆ ಸೀರೆಗಳು. ರೇಷ್ಮೆ ಸೀರೆ ಯಾಕೆ ಬೇಕಪ್ಪ, ಅಷ್ಟು ಚೆನ್ನಾಗಿದೆ ಸೀರೆಗಳು. ಒಂದು ನಿಮಿಷ, ಇದು ನೋಡಿ ಚೆಕ್ಸ್ ಬಂದಿದೆ. ಚೆಕ್ಸ್ ಮಧ್ಯದಲ್ಲಿ ಒಂದು ಚಿಕ್ಕ ಬುಟ್ಟ ಬಂದಿದೆ. ಬಾರ್ಡರ್ಸ್ ನೋಡಿ ಎಷ್ಟು ರಿಚ್ ಆಗಿದೆ ಅಂತ ಬಾರ್ಡರ್ ನೋಡಿ. Grey saree with pink border, wow. Maroon saree with green border, ಪಾಚಿ ಹಸಿರು ಅಂತೀವಲ್ಲ ಆ ಹಸಿರು ಬಾರ್ಡರ್. ಚೆಕ್ಸ್ ಬಂದಿದೆ ಸೀರೆ ಫುಲ್ಲು, ಚೆನ್ನಾಗಿದೆ. ಚೆಕ್ಸ್ ಇಷ್ಟಪಡೋರಿಗೆ ಅಂತೂ ಸಖತ್ತಾಗಿದೆ. Blue saree with blue border, cream colour saree with ನೋಡಿ ಈ ತರ ಪಿಂಕ್ ಬಾರ್ಡರ್. ಪಿಸ್ತಾ ಗ್ರೀನ್ ಸಾರಿ, ಆ ಪಿಸ್ತಾ green saree with parrot green border. ನೋಡಿ ಚೆಕ್ಸ್ ಯಾವ ತರ ಇದೆ ನೋಡಿ ಅಲ್ವಾ, super. Peacock green saree with navy blue border. ನಾನು ಸ್ವಲ್ಪ ಉಟ್ಟಿರೋ ಕಾಂಬಿನೇಷನ್ಸ್ ಅಲ್ಲಿ ಮಾ ಭಾಳ ಸೀರೆಗಳಿದೆ ನೋಡಿ. Wine saree with green border, yellow saree with pink border, green saree with dark pink, ಸಖತ್ತಾಗಿದೆ ನೋಡಿ. Peach colour saree, light peach saree, border ನೋಡಿ, ಗ್ರೇ ಬಾರ್ಡರ್ ಏನು ಸಖತ್ತಾಗಿದೆ ನೋಡಿ ಬಾರ್ಡರ್, ಮಾವಿನಕಾಯಿ ಬಾರ್ಡರ್, ದೊಡ್ಡ ಬಾರ್ಡರ್, ಚೆಕ್ಸ್ ಕೂಡ ತುಂಬ ಚೆನ್ನಾಗಿದೆ. Pure cotton saree, saree number seven ಇಷ್ಟೇ ಇರೋದು. ಚೆಕ್ಸಲ್ಲಿ ಇರೋದು saree number seven full small ಚೆಕ್ಸಲ್ಲಿದೆ. ಇದೊಂದು ಡಿಫ್ರೆಂಟ್ ಬಾರ್ಡರ್ ಇರೋದ್ರಿಂದ ಆಹಾ ಚೆಕ್ಸ್ ಬಾರ್ಡರ್, ದೊಡ್ಡ ಬಾರ್ಡರ್, ಅದರಲ್ಲಿ ಬುಟ್ಟ ಬುಟ್ಟ ಫ್ಲವರ್ ಕೂಡ ಬಂದಿದೆ ನೋಡಿ.
Yellow saree with green border, super. Saree number eight ನೋಡ್ಬೋದು, checks border, brown with snuff border, super combination ಅಪ್ಪ, ಸಕ್ಕತ್ತಾಗಿದೆ. Yellow saree with green border, ಸಕ್ಕತ್ತಾಗಿದೆ combination. Orange saree with wow purple border. ನೋಡಿ ಈ ಬಾರ್ಡರ್ ತುಂಬಾ ಚೆನ್ನಾಗಿದೆ. <laughs> ನಾನು ನಿಜವಾಗ್ಲೂ ಓಪನ್ ಮಾಡಿಲ್ಲ. Eight number saree, light colour saree ಇದು. ಓಕೆ, ಇದರಲ್ಲಿ ಗ್ರೀನ್ ಬಾರ್ಡರ್, ಒಂದ್ ಕಡೆ ಗ್ರೀನ್ ಒಂದ್ ಕಡೆ ಸ್ನಫ್ ಕಲರ್ ಬಾರ್ಡರ್ ಬಂದಿದೆ. ಇದು ಕೂಡ saree number eight. Saree number eight ಅಲ್ಲಿ yellow saree with purple border, ಒಂದ್ ರೀತಿ purple border, checks border. Green saree with ನೋಡಿ ಯಾವ ತರ ಚೆಕ್ಸ್ ಅಂತ ತೋರಿಸ್ತೀನಿ, ಬುಟ್ಟಾನು ಯಾವ ತರ ಬಂದಿದೆ ಅಂತ ತೋರಿಸ್ತೀನಿ. Green saree with navy blue border, sorry dark blue border. Yellow saree ಇದರಲ್ಲಿ pink and blue border. Saree number eight ಪಿಸ್ತಾ ಗ್ರೀನ್ ಅಲ್ಲಿ ಒಂಚೂರು ಲೈಟ್ saree, ಇದರಲ್ಲಿ snuff and green colour border. Wow, green saree with ನೋಡಿ blue, sky blue combination, super. Same green saree with sky blue combination, ಒಂಚೂರು ಹೆಚ್ಚು ಕಡಿಮೆ ಇದೆ ನೋಡಿ, ಸಖತ್ತಾಗಿದೆ. ನನ್ನ ಮುಖದಲ್ಲಿರೋ ಖುಷಿ ನೋಡಿದ್ರೆ ನಿಮ್ಗೆ ಗೊತ್ತಾಗ್ತಾ ಇರ್ಬೋದು ಸೀರೆ ಎಷ್ಟು ಚೆನ್ನಾಗಿದೆ ಅಂತ. ರಿಯಲಿ ಪಿಸ್ತಾ ಗ್ರೀನ್ saree ಇಲ್ಲಿ ಒಂದು dark green and maroon colour border. Maroon saree ನೋಡಿ ನೇವಿ ಬ್ಲೂ ಕಾಂಬಿನೇಷನ್ ಅಲ್ಲಿ. ಇದು ಲೈಟ್ saree ಕ್ಯಾರಮೆಲ್ ಕಲರ್ದು, ಮರೂನ್ ಮತ್ತೆ dark brown colour border. Navy blue ಸೀರೆ, ಇದಕ್ಕೆ ಪಿಂಕ್ ಅಂಡ್ ಗ್ರೀನ್ ಕಾಂಬಿನೇಷನ್ ನೋಡಿ. ಈ ತರ ಇದು ವರ್ಕ್ ಹೇಗಿದೆ ನೋಡಿ ಅಂತ, ಸ್ವಲ್ಪ ನೂಲಿನ ಕೆಲಸ ಹೇಗಿದೆ ಅಂತ. ಹಾಗೆ ಪಿಕಾಕ್ ಗ್ರೀನ್ ಸ್ಯಾರಿಗೆ ವಾವ್ ನೋಡಿ ಒಂದು ಸ್ನಫ್ ಕಲರ್ ಬಾರ್ಡರ್ ಅನ್ಸುತ್ತೆ, ಇದು ಸಖತ್ತಾಗಿದೆ. ಹಾಗೆ last but not the least ಪಿಸ್ತಾ ಕಲರ್ ಸೀರೆಗೆ ಈಗ black and brown border. So ನಿಮಗೆ ಯಾವ ಸೀರೆ ಬೇಕು ಅದರದ್ದು ಕಾಂಬಿನೇಷನ್ ನೀವು ಮರೆಯೋ ಕಲಿಸೋದನ್ನ ಮರಿಬೇಡಿ.